ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ. ವೀಕ್ಷಕರೇ, ಇದು ನಾನು ಪ್ರತಿಲಿಪಿಗೋಸ್ಕರ ಬರೀತಿರೋ ಹೊಸ ಕತೆ. Bhargava Electronics Private Limited company ಅದೊಂದು ಎಲೆಕ್ಟ್ರಾನಿಕ್ ಐಟಂಗಳನ್ನು ತಯಾರು ಮಾಡುವ ದೊಡ್ಡ ಫ್ಯಾಕ್ಟರಿ. ಭಾರ್ಗವ್ ಅವರು ಚಿಕ್ಕದಾಗಿ ಶುರು ಮಾಡಿದ ಕಂಪನಿಯನ್ನ ಈಗ ಅವರ ಮಗ ನಡೆಸಿಕೊಂಡು ಹೋಗುತ್ತಿದ್ದಾನೆ. ಆ ಫ್ಯಾಕ್ಟರಿಯಲ್ಲಿ 1000ಕ್ಕಿಂತಲೂ ಅಧಿಕ ಕೆಲಸಗಾರರು ನಿತ್ಯ ಕೆಲಸ ಮಾಡುತ್ತಾರೆ. ಅಲ್ಲಿ ಉತ್ಪನ್ನವಾದ ವಸ್ತುಗಳನ್ನು ವಿದೇಶಕ್ಕೂ ರಫ್ತು ಮಾಡುತ್ತಾರೆ. ಆ ಕಂಪನಿಯ ಯಜಮಾನ ಮುಂಗೋಪಿ. ಕೆಲಸಗಾರರ ಅಶಿಸ್ತನ್ನು ಎಂದೂ ಸಹಿಸುತ್ತಿರಲಿಲ್ಲ. ಹಾಗೊಂದು ವೇಳೆ ಅಶಿಸ್ತು ಕಂಡುಬಂದಲ್ಲಿ ಮರುದಿನದಿಂದ ಅವರಿಗೆ ಕೊಡಬೇಕಾದ ಸಂಬಳದ ಜೊತೆ ಇನ್ನೂ 3 ತಿಂಗಳಿನ ಸಂಬಳ ಸೇರಿಸಿ ಚೆಕ್ ಬರೆದು ಕೊಟ್ಟು ಬಿಡುತ್ತಿದ್ದ. ಅಂತಹ ಕೆಲಸಗಾರರಿಗೆ ಪರ್ಮನೆಂಟಾಗಿ ಗೇಟ್ ಪಾಸ್ ಸಿಕ್ಕಿದಂತೆಯೇ. ಅವನಿಗೆ ತಾನು ಅಂದುಕೊಂಡದ್ದು ನೆರವೇರಲೇಬೇಕು. ತನ್ನ ಕಂಪನಿಯ ಏಳಿಗೆಗಾಗಿ ಹಗಲಿರುಳು ದುಡಿದು ಆ ಮಟ್ಟದ ಸಾಧನೆಯನ್ನು ಮಾಡಲಾಗಿತ್ತು. ಅಷ್ಟು ಹಠ ಸಾಧನೆ ಅಂದವನು ಸುಸಜ್ಜಿತವಾದ ತನ್ನ ಆಫೀಸ್ ರೂಮ್ನಲ್ಲಿ ಕುಳಿತು ಅಂದಿನ ಕೆಲಸ ಕಾರ್ಯಗಳ ಬಗ್ಗೆ ಮಾಹಿತಿ ನೀಡಿದ ಬಳಿಕ ಅದಾರಿಗೋ ಕಾಲ್ ಮಾಡಿದ. ಆದರೆ ಆ ವ್ಯಕ್ತಿ ಕರೆ ಸ್ವೀಕರಿಸುತ್ತಲೇ ಇಲ್ಲ. ನಾನು ಕಾಲ್ ಮಾಡಿದಾಗ ರಿಸೀವ್ ಮಾಡಬೇಕು, ಇಲ್ಲ ಅಂದ್ರೆ ನಂಗೆ ಕೆಟ್ಟ ಕೋಪ ಬರುತ್ತೆ. ನೀನು ನನ್ನ ಕಾಲ್ ರಿಸೀವ್ ಮಾಡಲ್ಲ ಅಂದ್ರೆ ನನ್ನಿಂದ ವಿಷಯ ಮುಚ್ಚಿಟ್ಟು ಇನ್ನೇನೋ ಮಾಡ್ತೀಯಾ ಅಂತ ನಂಗೆ ಅರ್ಥ ಆಗುತ್ತೆ. ನೀನಿಂದು ಮಾಡಿದ ತಪ್ಪಿಗೆ ಇದೇ ಸರಿಯಾದ ಶಿಕ್ಷೆ ಎಂದು ಆ ವ್ಯಕ್ತಿಯನ್ನು ಶಿಕ್ಷಿಸಿದ ಬಳಿಕ ಉತ್ತರಿಸಿದ್ದ. ಹಿಂದಿನ ಬಾರಿ ಆ ವ್ಯಕ್ತಿ ಕಾಲ್ ರಿಸೀವ್ ಮಾಡದಿದ್ದಾಗಲೇ ವಾರ್ನ್ ಮಾಡಿ ಬಂದಿದ್ದ. ಎಷ್ಟು ಬೈದ್ರೂ ಎಷ್ಟು ಹೇಳಿದ್ರೂ ಅರ್ಥನೇ ಆಗ್ತಿಲ್ಲ. ಜಾಣನಿಗೆ ಮಾತಿನ ಏಟು, ಕೋಣನಿಗೆ ಲಾಠಿ ಏಟು ಅನ್ನೋದು ನಿನ್ನಂತಹವರಿಗೆ ಅನ್ಸುತ್ತೆ ಎಂದು ಮನಸ್ಸಲ್ಲಿ ಗೊಣಗಿದ. ಇನ್ನೊಂದ್ಸಲ ಕಾಲ್ ಮಾಡಿ ನೋಡ್ತೀನಿ. ಇವತ್ತು ನಿನ್ನ ಲಕ್ ಚೆನ್ನಾಗಿದ್ರೆ ನನ್ನ ಕಾಲ್ ರಿಸೀವ್ ಮಾಡ್ತೀಯಾ, ಇಲ್ಲ ಅಂದ್ರೆ ಅದರ ಪರಿಣಾಮ ಎದುರಿಸೋಕೆ ರೆಡಿಯಾಗಿರು. ಈ ಬಾರಿ ತುಸು ಜೋರಾಗಿಯೇ ಹೇಳಿದ್ದ. ಅಲ್ಲಿಗೆ ಬಂದಿದ್ದ ಅವರ ಕಂಪನಿಯ ಅಟೆಂಡರ್ ಲಿಂಗರಾಜು ಬಾಸ್ ತನಗೆ ಹೇಳಿದ್ದೇನೋ ಎಂದು ಭಯದಿಂದ ತಲೆತಗ್ಗಿಸಿ ನಿಂತಿದ್ದವನು. ಕೂಡಲೇ ಬಾಸ್ನ ಕ್ಷಮೆ ಯಾಚಿಸಿದ್ದ. ಸಾರಿ ಸರ್ ಎಂದು ಮೆಲುದನಿಯಲ್ಲಿ ಹೇಳಿದಾಗ ಅವನನ್ನೇ ತೀಕ್ಷ್ಣವಾಗಿ ನೋಡಿ, ನಾನು ಬ್ಲಾಸ್ಟ್ ಆಗೋ ಮೊದ್ಲೇ ನಿನ್ನ ಕೆಲಸ ನೋಡ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ನಿಂಗೇ ಒಳ್ಳೇದು ಎಂದು ಅಬ್ಬರಿಸಿದಾಗ ಮತ್ತೊಂದು ಕ್ಷಣವೂ ನಿಲ್ಲದೆ ಅವನು ಅಲ್ಲಿಂದ ಮಾಯವಾದ. ಥತ್, ನನ್ನ ಪೇಷನ್ಸ್ ಚೆಕ್ ಮಾಡ್ತಾ ಇದ್ದಾಳೆ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ನೀನು ಅರ್ಥ ಮಾಡ್ಕೊಳ್ಳಲ್ಲ. ಅಂದ್ಮೇಲೆ ನನ್ನ ಕೈರುಚಿ ನೋಡೋ ಆಸೆ ಆಗಿದೆ ಅನ್ಸುತ್ತೆ ಎಂದವನು ತಕ್ಷಣವೇ ತನ್ನ ಸೆಲ್ ಫೋನ್ನಲ್ಲಿ ಮನೆಯ CC camera footage check ಮಾಡುತ್ತಿದ್ದಾನೆ. ಅವನು ಯಾರ ಬಗ್ಗೆ ತಿಳಿಯಲು ಪ್ರಯತ್ನಿಸುತ್ತಿದ್ದಾನೋ ಆ ವ್ಯಕ್ತಿ ಅಲ್ಲೆಲ್ಲೂ ಕಾಣದಾದಾಗ ಮನೆಯ ಕೆಲಸದ ಆಳುಗಳಿಗೆ ಕಾಲ್ ಮಾಡಿ ವಿಚಾರಿಸಿದ. ರಾಜು, ಸುಪ್ತಾ ಎಲ್ಲಿ? ಅವಳಿಗೆ ಫೋನ್ ಕೊಡು. ಈಗ ಅವನ ಪಿತ್ತ ನೆತ್ತಿಗೇರಿತ್ತು. ಅವನ ಕಣ್ಣುಗಳು ಕೆಂಡದುಂಡೆಗಳನ್ನು ಕಾರುತ್ತಿದ್ದವು. ಈ ಕ್ಷಣವೇ ಅವನಿಗೆ ಅವಳು ಮನೆಯಲ್ಲಿದ್ದಾಳೆ ಎಂದು ಕನ್ಫರ್ಮ್ ಆಗ್ಬೇಕಾಗಿತ್ತು. ಒಂದ್ನಿಮಿಷ ಸರ್, ಇಲ್ಲೆಲ್ಲೂ ಕಾಣಿಸ್ತಿಲ್ಲ, ಮೇಲ್ ಹೋಗಿ ನೋಡ್ಕೊಂಡ್ ಬರ್ತೀನಿ. ಬಾಸ್ ಕಾಲ್ ಮಾಡಿದ್ದಾರೆಂದರೆ ಆ ಮನೆಯ ಕೆಲಸದವರಿಗೆ ಭಯ, ಆತಂಕ ಜಾಸ್ತಿ. ಚಿಕ್ಕಪುಟ್ಟ ತಪ್ಪುಗಳನ್ನು ಮಾಡಿದರೂ ಅದನ್ನ ಸಹಿಸದೆ ಅವರ ಕೆಲಸಕ್ಕೆ ಸಂಚಕಾರ ಬಂದಂತೆಯೇ ಸರಿ. ಅವನ ಗಂಟಲಿನ ಪಸೆ ಆರಿತ್ತು. ಆದರೂ.
ಗಂಟಲೇರಿಸಿ ಕೂಗಿದ್ದ. ಆ ಕಡೆಯಿಂದ ಸುಪ್ತಾಳಿಂದ ಯಾವ ಪ್ರತಿಕ್ರಿಯೆಯೂ ಬರಲಿಲ್ಲ. ತಕ್ಷಣ ಅವನು ಉಳಿದ ಕೆಲಸಗಾರರಿಗೂ ಮಾಹಿತಿ ನೀಡಿದ್ದರಿಂದ ಎಲ್ಲರೂ ಮನೆಯಲ್ಲಿ ಹುಡುಕತೊಡಗಿದರು. ಅವಳು ಅಲ್ಲಿದ್ದರೆ ತಾನೆ? ತಕ್ಷಣವೇ ಅವನಿಗೆ ಮಾಹಿತಿ ಸಿಕ್ಕಿದ್ದರಿಂದ ಆಫೀಸ್ನಿಂದ ಮನೆಗೆ ಹೊರಟಿದ್ದ. ಅವನಿಗೆ ಎಷ್ಟು ಸಿಟ್ಟು ಬಂದಿತ್ತೆಂದರೆ ಒಂದು ವೇಳೆ ಸುಪ್ತಾ ಎಲ್ಲಾದರೂ ಅವನ ಕಣ್ಣಿಗೆ ಬಿದ್ದರೆ ಅವಳಿಗಿಂದು ಉಳಿಗಾಲವೇ ಇರಲಿಲ್ಲ. ಆ ಅಮಾಯಕ ಹುಡುಗಿಯ ಹೆಸರು ಸುಪ್ತಾ. ಅರಳು ಕಂಗಳ, ರೇಷ್ಮೆಯಂತಹ ಮೃದುವಾದ ನೀಳ ಕೇಶರಾಶಿಯ ಚೆಲುವೆ. ಯಾವುದೇ ಕೃತಕ ಅಲಂಕಾರ ಸಾಧನಗಳನ್ನು ಬಳಸದಿದ್ದರೂ ತಿದ್ದಿ ತೀಡಿದಂತಿದ್ದ ಅವಳ ಮುಖಕ್ಕೆ ಮುಗ್ಧತೆ ಕಳಶವಿಟ್ಟಂತಿತ್ತು. ಆ ಸರಳ ಸುಂದರ ಮುಖದ ಸೌಂದರ್ಯವನ್ನು ಒಮ್ಮೆ ನೋಡಿದವರಿಗೆ ಇನ್ನೊಮ್ಮೆ ಮತ್ತೊಮ್ಮೆ ನೋಡಬೇಕೆಂಬ ಆಸೆ. ಆದರೆ ಇಂದು ಆ ಕಂಗಳಲ್ಲಿ ಭಯ, ಆತಂಕ. ಮಾತ್ರವಲ್ಲ ಇನ್ನಿಲ್ಲದ ನೋವು ಮಡುಗಟ್ಟಿತ್ತು. ಅದು ಅವಳ ಸೌಂದರ್ಯವನ್ನು ಕಡಿಮೆ ಮಾಡುವಲ್ಲಿ ಸೋತು ಹೋಗಿತ್ತು. ಅವಳಿಗಿಂದು ಆ ಸೆಂಟ್ರಲ್ ಜೈಲಿನಂತಹ ಅರಮನೆಯಿಂದ ಬಿಡುಗಡೆ ಬೇಕಾಗಿತ್ತು. ಅದಕ್ಕಾಗಿ ಅವಳು ಒಂದು ಗಂಟೆಯಿಂದ ಆ ಸಂದರ್ಭಕ್ಕಾಗಿ ಕಾಯುತ್ತಾ ಕುಳಿತಿದ್ದಳು. ಮನೆಯ ಎಡಗಡೆಯ ಗೇಟಿನ ವಾಚ್ಮ್ಯಾನ್ ಬೀಡಿ ಸೇದಲೆಂದೋ ಅಥವಾ ನ್ಯಾಚುರಲ್ ಕಾಲ್ಗೋ ಅಲ್ಲಿಂದ ಹೋಗುವುದನ್ನೇ ಕಾಯುತ್ತಾ ಕುಳಿತಿದ್ದಳು. ಸುಪ್ತಾ ಆ ಬಂಗಲೆಯ ಕಿಟಕಿಯಿಂದಲೇ ನೋಡುತ್ತಾ ಕುಳಿತಿದ್ದಳು. ಅವಳು ಮೂರ್ನಾಲ್ಕು ದಿನಗಳಿಂದ ಒಳಗಿನಿಂದಲೇ ಅಬ್ಸರ್ವ್ ಮಾಡಿದ್ದಳು. ಆ ವ್ಯಕ್ತಿ ಇಷ್ಟು ಹೊತ್ತಿಗೆ ಅದೆಲ್ಲೋ ಹೋಗಿ 10 ನಿಮಿಷದಲ್ಲಿ ಬರುವುದು ವಾಡಿಕೆ. ಅವಳು ಈಗಾಗಲೇ ತನ್ನೊಂದಿಗೆ ತೆಗೆದುಕೊಂಡು ಹೋಗಬೇಕಾದ ವಸ್ತುಗಳನ್ನು ಗೌಪ್ಯವಾಗಿ ಇಟ್ಟುಕೊಂಡಿದ್ದಳು. ತನ್ನ ಐಡಿ ಕಾರ್ಡುಗಳು, ಸೆಲ್ ಫೋನ್ ಮತ್ತು ವಿದ್ಯಾಭ್ಯಾಸದ ಸರ್ಟಿಫಿಕೇಟುಗಳನ್ನು ಮಾತ್ರ ತೆಗೆದುಕೊಂಡಿದ್ದಳು. ಒಮ್ಮೆ ಈ ಮನೆಯಿಂದ ಹೊರಟರೆ ಮತ್ತೆಂದೂ ಇಲ್ಲಿಗೆ ಸುಳಿದು ಮೆಟ್ಟಬಾರದು ಎಂದು ನಿರ್ಧಾರಕ್ಕೆ ಬಂದು 4 ದಿನಗಳೇ ಆಗಿತ್ತು. ಆದರೆ ಅದನ್ನು ಕಾರ್ಯರೂಪಕ್ಕೆ ತರಲು ಇಂದಿನವರೆಗೂ ಅವಳಿಂದ ಸಾಧ್ಯವಾಗಿರಲಿಲ್ಲ. ಇನ್ನಿಲ್ಲದ ಭಯ ಆತಂಕದಿಂದಲೇ ನೋಡುತ್ತಿದ್ದಳು. ಅವಳ ಮುಖದಲ್ಲಿ ಬೆವರ ಹನಿಗಳು ಸಾಲುಗಟ್ಟಿದ್ದವು. ಅದನ್ನು ತಾನು ಹಾಕಿಕೊಂಡಿದ್ದ ದುಪ್ಪಟ್ಟಾದಿಂದ ಒರೆಸುತ್ತಿದ್ದಳು. ಹಾಗವಳು ಒರೆಸುತ್ತಿರುವುದು ಇದೇ ಮೊದಲ ಬಾರಿಯಲ್ಲ. ಅದೆಷ್ಟು ಬಾರಿ ತನ್ನ ಮುಖದಲ್ಲಿದ್ದ ಬೆವರ ಹನಿಗಳನ್ನು ಆ ದುಪ್ಪಟ್ಟಾದಿಂದ ಒರೆಸಿದ್ದಳೋ ಆ ಹುಡುಗಿಗೇ ಗೊತ್ತು. ಅವಳಿಗೀಗ ಅಂತಹ ಸಂದರ್ಭ ಒದಗಿ ಬಂದಿತ್ತು. ಅಷ್ಟರಲ್ಲಿ ಅವಳು ಮನೆಯ ಮುಖ್ಯದ್ವಾರದಿಂದ ಹೊರಬಂದು ಭಯ ಆತಂಕದಿಂದಲೇ ಲಗುಬಗೆಯಿಂದ ಓಡುನಡಿಗೆಯಲ್ಲಿ ಆ ಗೇಟನ್ನು ದಾಟಿ ಹೊರಬಂದುಬಿಟ್ಟಳು. ಇನ್ನೊಂದು ಗೇಟ್ನ ವಾಚ್ಮ್ಯಾನ್ ಇವಳಿಗೆ ಬೆನ್ನುಹಾಕಿ ನಿಂತು ಯಾರೊಂದಿಗೋ ಮಾತಾಡುತ್ತಿದ್ದ. ಅವಳು ಚೂಡಿದಾರದ ದುಪ್ಪಟ್ಟಾದಿಂದ ತನ್ನ ತಲೆ ಮತ್ತು ಮುಖವನ್ನು ಕವರ್ ಮಾಡಿಕೊಂಡು ಬದುಕಿದೆಯಾ ಬಡ ಜೀವವೇ ಎಂದು ಅಲ್ಲಿಂದ ತಪ್ಪಿಸಿಕೊಂಡಳು. ಸುಮಾರು ಒಂದು ಕಿಲೋಮೀಟರುಗಳಷ್ಟು ದೂರ ಬಂದಿದ್ದಳೇನೋ ಆಗ ಅವಳಿಗೆ ಒಂದು ಖಾಲಿ ಆಟೋ ಕಾಣಿಸಿತು. ಅದಕ್ಕೆ ಕೈ ಅಡ್ಡ ಹಿಡಿದಾಗ ಆಟೋದವನು ಎಲ್ಲಿಗೆ ಹೋಗ್ಬೇಕು ಮೇಡಂ ಎಂದು ಅವಳನ್ನು ಪ್ರಶ್ನಿಸಿದಾಗ ಓಡಿ ಬಂದದ್ದರಿಂದಲೋ ಭಯ ಆತಂಕದಿಂದಲೋ ಅವಳು ಏದುಸಿರು ಬಿಡುತ್ತಿದ್ದಳು. ಆಟೋದವನಿಗೆ ಉತ್ತರಿಸಲು ಸುಪ್ತಾಳಿಂದ ಸಾಧ್ಯವಾಗಲಿಲ್ಲ. ಬದಲಾಗಿ ಆಟೋದಲ್ಲಿ ಹತ್ತಿ ಕುಳಿತಳು. ಅವಳಿಂದ ಇನ್ನೂ ಉತ್ತರ ಬಾರದಿರಲು ಅವನು ತುಸು ಅಸಮಾಧಾನದಿಂದ ಕೇಳಿದ, ಮೇಡಂ ಎಲ್ಲಿಗೆ ಅಂತ ಹೇಳಿ. ಅವಳು ಒಮ್ಮೆ ದೀರ್ಘವಾಗಿ ಉಸಿರಾಡಿಕೊಂಡು ಬಳಿಕ ಹೇಳಿದಳು, ರೈಲ್ವೆ ಸ್ಟೇಷನ್ಗೆ. ಸ್ವಲ್ಪ ಬೇಗ ಕರ್ಕೊಂಡು ಹೋಗಪ್ಪ ಹತ್ತಿ ಕುಳಿತುಕೊಳ್ಳುತ್ತಾ ಹೇಳಿದಳು. ಅವಳು ತೊಟ್ಟ ಸುಂದರ ಕಸೂತಿಗಳಿಂದ ಕೂಡಿದ ಗಿಳಿ ಹಸಿರು ಬಣ್ಣದ ಚೂಡಿದಾರ ನೋಡಿದರೆ ಶ್ರೀಮಂತರ ಮನೆಯ ಹುಡುಗಿಯಂತೆ ಕಾಣಿಸುತ್ತಿದ್ದಾಳೆ. ಓಡಿ ಬಂದವಳು ಮಾತಾಡಲು ತಡವರಿಸುತ್ತಿದ್ದಾಳೆ. ಅಲ್ಲದೆ ಮುಖ ಕಾಣಬಾರದು ಎಂದು ವೇಲ್ನಿಂದ ಪೂರ್ತಿ ಕವರ್ ಮಾಡ್ಕೊಂಡಿದ್ದಾಳೆ ಎಂದಾಗ ಅವನಿಗೆ ಸಂಶಯವಾಯಿತು. ಪ್ರೀತಿ, ಪ್ರೇಮ ಎಂದು ಮನೆ ಬಿಟ್ಟು ಓಡಿ ಹೋಗುವ ಹುಡುಗಿ ಇರಬಹುದೇನೋ ಯೋಚಿಸುತ್ತಿದ್ದ. ಈ ಹುಡುಗಿಯನ್ನು ತಾನು ತನ್ನ ಆಟೋದಲ್ಲಿ ಕರೆದುಕೊಂಡು ಹೋಗಿ ಆಮೇಲೆ ಏನಾದರೂ ಹೆಚ್ಚು ಕಡಿಮೆಯಾದರೆ ತನ್ನ ತಲೆಗೆ ಬಂದರೆ ಎಂದು ಭಯವೂ ಆಯಿತು ಅವನಿಗೆ. ಆದ್ದರಿಂದ ಅವನು, ಮೇಡಂ ಏನಾಯ್ತು, ಯಾಕೆ ಹೀಗೆ ಓಡಿ ಬರ್ತಾ ಇದ್ದೀರಾ, ಮನೆಯವರಿಗೆ ಹೇಳದೆ ಲವರ್ ಜೊತೆ ಓಡಿ ಹೋಗ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ, ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೇಸ್ ಆದ್ರೆ ಪೊಲೀಸವರು ನಮ್ಮನ್ನ ಹಿಡ್ಕೊಂಡು ರುಬ್ತಾರೆ, ದಯವಿಟ್ಟು ಆಟೋದಿಂದ ಇಳೀರಿ. ನೀವು ಹೇಳಿದಲ್ಲಿಗೆ ನಿಮ್ಮನ್ನ ಕರ್ಕೊಂಡು ಹೋಗೋಕೆ ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ ಮೇಡಂ ಅವನು ನಿರಾಕರಿಸಿದ. ಅಣ್ಣ ಪ್ಲೀಸ್ ಇಲ್ಲ ಅಂತ ಹೇಳಬೇಡಿ, ನೋಡಿ ನನಗೆ ಮದುವೆ ಆಗಿದೆ, ನಾನು ಪಾಗಲ್ ಪ್ರೇಮಿ ಹಾಗೆ ಓಡಿ ಹೋಗ್ತಾ ಇಲ್ಲ, ನಮ್ಮ ತಾಯಿಗೆ ಹುಷಾರಿಲ್ಲ, ನನಗೆ ಅರ್ಜೆಂಟಾಗಿ ಅವರನ್ನು ನೋಡೋಕೆ ಹೋಗಬೇಕಾಗಿತ್ತು, ಇಲ್ಲ ಅಂತ ಹೇಳಬೇಡಿ ಪ್ಲೀಸ್ ಎಂದು ಅಂಗಲಾಚಿದಳು ಹುಡುಗಿ. ಅವನು ಆಮೇಲೂ ಅವಳನ್ನು ಸಂಶಯ ದೃಷ್ಟಿಯಿಂದಲೇ ನೋಡಿದ. ಪ್ಲೀಸ್ ಅಣ್ಣ, ಮೀಟರ್ ಮೇಲೆ ಎರಡರಷ್ಟು ದುಡ್ಡು ಕೊಡ್ತೀನಿ, ಇಲ್ಲ ಅಂತ ಮಾತ್ರ ಹೇಳಬೇಡಿ, ತುಂಬಾ ಅರ್ಜೆಂಟು. ಇನ್ನು ಯಾವುದೇ ಕ್ಷಣದಲ್ಲಾದರೂ ಅವಳ ಪಾಲಿನ ರಾಕ್ಷಸ ಅಲ್ಲಿಗೆ ಬರುವವನಿದ್ದ. ಅವನಿಂದ ಹೇಗಾದರೂ ಮಾಡಿ ತಪ್ಪಿಸಿಕೊಳ್ಳಲೇಬೇಕಾಗಿತ್ತು. ಅದಕ್ಕಾಗಿ ಹುಡುಗಿ ಆತುರ ವ್ಯಕ್ತಪಡಿಸಿದ್ದಳು. ಹುಡುಗಿಯ ಮುಖದಲ್ಲಿ ಮುಗ್ಧತೆ ಎದ್ದು ಕಾಣುತ್ತಿತ್ತು. ಆದರೂ ಅವನಿನ್ನೂ ಅವಳನ್ನು ಅನುಮಾನದ ದೃಷ್ಟಿಯಿಂದಲೇ ನೋಡುತ್ತಿದ್ದ. ಅವಳ ಕಣ್ಣುಗಳು ಈಗಲೂ ಭಯ, ಆತಂಕದಿಂದ ಯಾರಾದರೂ ತನ್ನನ್ನು ನೋಡುತ್ತಿದ್ದಾರಾ ಎಂದು ಅತ್ತಿತ್ತ ಹೋಗುವ ಗಾಡಿಗಳನ್ನೇ ಸೂಕ್ಷ್ಮವಾಗಿ ನೋಡುತ್ತಿತ್ತು. ಅವಳಿಗೀಗ ಅರ್ಥವಾಯಿತು. ನಾನು ವೇಲ್ ಕವರ್ ಮಾಡ್ಕೊಂಡಿದ್ದಕ್ಕೆ ಹೇಳ್ತೀರಾ? ಬಿಸಿಲು ಮುಖಕ್ಕೆ ತಾಗಿದ್ರೆ ನನ್ ಮುಖ ಕೆಂಪಾಗುತ್ತೆ, ಆಮೇಲೆ ನವೆ ಶುರು ಆಗುತ್ತೆ, ನಂಗೆ ಸೋಲಾರ್ ಅರ್ಟಿಕೇರಿಯಾ ಇದೆ ಎಂದು ಕಾರಣವನ್ನು ಹೇಳಿದಳು ಹುಡುಗಿ. ಆ ಆಟೋ ಡ್ರೈವರ್ ಅವಳು ಹೇಳಿದ ಜಾಗಕ್ಕೆ ಕರೆದುಕೊಂಡು ಹೋಗುತ್ತಾನಾ ಅಥವಾ ಅವಳು ಸಿಕ್ಕಿಹಾಕಿಕೊಂಡು ಅವನ ಕೋಪಕ್ಕೆ ಗುರಿಯಾಗುತ್ತಾಳಾ? ವೀಕ್ಷಕರೇ, ಇದು ನಾನು ಪ್ರತಿಲಿಪಿಗಾಗಿ ಹೊಸದಾಗಿ ಬರೆಯುತ್ತಿರುವ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಪ್ರತಿಲಿಪಿಯಲ್ಲಿ ಓದಿ ನನ್ನ ಫಾಲೋ ಮಾಡಿ, ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಆರುವುದೇ ದ್ವೇಷದ ಜ್ವಾಲೆ ಭಾಗ 1. ಪ್ರತಿಲಿಪಿಯಲ್ಲಿ ನನ್ನ ಫಾಲೋ ಮಾಡಲು ಈ ಲಿಂಕ್ ಬಳಸಬೇಕಾಗಿ ವಿನಂತಿ. Thank you for watching.